ಇವ್ರ ಕೈಲೇ ತಿಕ್ಕಬೇಕು. ಸ್ಮೆಲ್ ಅಂತ ಫ್ರೆಂಡ್ಸ್ ನಿಮ್ಗೆ ಹೇಳಂಗಿಲ್ರಿ, ಅಷ್ಟು ಮಸ್ತ್ ಅಂದ್ರೆ ಮಸ್ತ್ ಬರತೈತಿ. ನಾಳೆ ನಿಮಗೆ ಪೂರ್ತಿಯಾಗಿ ತೋರಿಸ್ತೀನಿ. ಒಂದು ಸ್ವಲ್ಪ ತಿಕ್ಬೇಕಂತ ಅದನ್ನ.
ನನ್ನ ಯೂಟ್ಯೂಬ್ದವ್ರಿಗೆ ನನ್ನ ಕಡೆಯಲ್ಲಿಂದ ನಮಸ್ಕಾರ. ನಮ್ಮ ಸವಿತಾನ ಯೂಟ್ಯೂಬ್ದವರು, ಅವರು ಸರುಣ್ ಯೂಟ್ಯೂಬ್ದವ್ರಿಗೆ.
ಏನ್ ಮಾಡತ್ತಪ್ಪ, ನಮ್ ಶ್ರೀ ಹಿಂಗ್ ಸುಮ್ಮ ಕುಂತಾಗ ಬಂದ್ ಹಿಂಗ್ ಮಾಡ್ಬಿಡ್ತಾನ್ರಿ. ಅವ ತಾನ್ ಇಬ್ರು ಕೂಡ ಹಿಂದಕ್ ಡಗ್ಗನಂಗ್ ಬಿದ್ದು ಬಿಡ್ತಾರ.
ಎರಡು ಜಂಪರ್ ಹೊಲ್ದು ಕೊಡ್ತಾಳ ಅಂತೇಳಿ ಮುನ್ನೂರು ರೂಪಾಯಿ ವಾದ ಚಿಂತಿಲ್ಲ ಅಂತೇಳಿ ರಾಟಿ ರಿಪೇರಿ ಮಾಡಿಸಿನ್ರೆ. ಈಗ ನಿನ್ನಿಲ್ಲಿಂದ ಕೂಡಿ ತಂದ ಒಂದ್ ಜಂಪರ್ ಹೊಲ್ಕೊಂಡಾಳ್ರೆ.
ಹೂವು ಎಷ್ಟೊಂದು ವಾಸನೆ ಬರತ್ತಾವ ಬೆಳ್ಳಿ ಹುರಿದಿದ್ದು ಎಲ್ಲ ಕೇಕಿದ್ದು. ಹಾಯ್ ಫ್ರೆಂಡ್ಸ, ಬರ್ರಿ ಎಲ್ಲರೂ ಹೆಂಗದಿರಿ? ನಾವಂತೂ ಸೂಪರ್ ಆಗಿದೀವಿ ನೋಡ್ರಿ. ನೀವು ಕೂಡ ಆರಾಮದಿರಿ ಅನ್ಕೊಂಡು ಲಾಗ ಇವತ್ತು ಸ್ಟಾರ್ಟ್ ಮಾಡೀನಿ. ಬೆಳಗ್ಗೆ ಬೆಳಗ್ಗೆ ಲಾಗ್ದಾಗ ನೋಡ್ರಿ, ಕಡ್ಲಿ ಬೇಳೆ ಅದ್ರೊಳಗೆ ಏಲಕ್ಕಿ ಬೀಜ ಹಾಕಿ ಹುರ್ದಾರ ನಮ್ಮ ಮಮ್ಮಿ. ಇಷ್ಟು ಮಸಾಲೆ ಹುರಿಯಾಕತ್ತಾರ. ಇಷ್ಟು ಎಲ್ಲ ನೋಡಿದ ತಕ್ಷಣ ನಿಮಗೂ ಒಂದು ಐಡಿಯಾ ಬಂದಿರಬೇಕು, ಯಾಕೆ ಇಷ್ಟು ಮಸಾಲೆ ಹುರಿಯಾಕತ್ತಾರ ಮಮ್ಮಿಯರ್ ಅಂತೇಳಿ. ಈಗ ನೋಡ್ರಿ, ಇವಕ್ಕೆ ಏನಂತಾರಲ್ಲವ, ಇವಕ್ಕೆ ಅವೀಜ, ಕರಿಕಾಳ್ರಿ, ಮೆಂತೆ, ಇವು ಹೂವು, ಚಕ್ಕಿ, ಕಡ್ಲಿಬೇಳೆ, ಏಲಕ್ಕಿ.
ಬೀಜ ಇದು ಕೇಸರಿ.
ಹಾಂ,
ಒಮ್ಮೆ ತೋರಿಸ್ತೀನಿ ಎಲ್ಲ ಊರಿಗೆ ಬೇರೆ ಬೇರೆ ಹಾಕಿಂದ.
ಹ್ಞೂ
ಇದು ಬಿಳಿ ಸಾಜಿರ್ಗಿ, ಕರಿ ಸಾಜಿರ್ಗಿ.
ಹ್ಞೂ ಸಣ್ಣಗೆ ಇಟ್ಟು ಹುರಿಬೇಕ್ರಿ. ದಿಂಗ್ ದಿಂಗ್ ಹತ್ತಿ ಕೆ ಜಲ್ದಿ ಕ್ಯಾಂಪ್ ಮಾಡಿ ತೆಗೀದಲ್ಲ. ಚಂದಾಗ ಸಣ್ಣಗೆ ಒಲೆ ಹಚ್ಚಿ ಹುರ್ಕೋತ ಮಾಡ್ಬೇಕ್ರಿ ದಗದ ಇದು. ಇಲ್ಲಿ ಎಲೆ ಅರ್ದಿಟ್ಟಿನ್ರಿ ಎಷ್ಟೊಂದ ಇಷ್ಟು ಅದ ನೋಡ್ರಿ ಮಸಾಲೆ ಹೆಚ್ಚ ಈ ಸದ್. ಅವು ಏನ ಹಳೆ ಕಟ್ಟಿದ್ದು.
ಅದು ಇದು ಬಿಳಿದು ಬಿಲ್ಪತ್ರೆ
ಹ್ಞೂ
ಕತ್ಕುರ್ಕಿಲಿ ಹೆಂಗಿರುತ್ತಲ್ಲ,
ಹಾಂ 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 ಒಂಥರ ಹೆಂಗೆ.
ಆಳೆ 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 ಇರುತ್ತಲ್ಲ.
ಹೌದು, ಎಲೆ ಏನದು?
ತೋರ್ಸಲ್ಲ.
ನಾ ಯಾವ್ದೋ ಕಾಯಾಗ ಇರುತ್ತಂತ ಮಾಡಿ ಅನ್ನೋದು.
ಹ್ಞೂ ಹ್ಞೂ ಇದಕ್ಕೆ ಬಿಳಿ ಬಿಲ್ಪತ್ರೆ ಅಂತಾರೆ ಇದಕ್ಕೆ.
ಹ್ಞೂ
ಇದು ಮೇನ್ ಬೇಕು ನೋಡ್ರಿ. ಇದು ಏನು ಇರ್ತೈತಿ ಹೇಳ್ರಿ, ಕತ್ಕುರ್ಕನ ಎಲೆ ಹೆಂಗೆ ಇರ್ತೈತ್ರಿ ಇದು.
ಹೌದ,
ಇದು ಒಟ್ಟ ಬೇಕ್ರಿ ಇದೆಲ್ಲ.
ಹಿಂಗೈತಿ ನೋಡ್ರಿ ಎಲಿ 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 ಒಂಥರ ಸುಟ್ಟ ಆಳಿದ್ದಂಗೆ ಐತಿ. ಮಸಾಲೆ ಖಾರ ಅಂದ್ರ ನಮ್ಮ ಮನ್ಯಾನ ಮಸಾಲೆ ಖಾರ ಅನ್ಬೇಕ್ರಿ, ಅಷ್ಟು ಚಂದ ಮಸಾಲೆ ಖಾರ ಮಾಡ್ತೈತಿ. ವಾಸನೆ ಎಷ್ಟು ಚಂದ ಬರತೈತ್ರಿ ಈಗ ಮನೆ ತುಂಬ ಅಂದ್ರ.
ಈಗ ಇನ್ನೂ ಇವು ಎಷ್ಟು ಹುರ್ದಾರಿ, ಇನ್ನ ಅಲ್ಲ ಐತ್ರಿ ನೋಡ್ರಿ. ಅಲ್ಲ ಎಷ್ಟಕ್ಕೊಂದು ಹೆಚ್ಚಿಟ್ಟಿವಿ, ಪಾವು ಕಿಲೋ ಅಲ್ಲ ಐತಿ.
ಆದರೂ ಏನೂ ತಿಳ್ಕೊಬೇಡ್ರಿ, ನಾವು ಒಕ್ಕಲಿಗರ ಮಂದಿ, ನೀವು ಗ್ಯಾಸಿನ ಮ್ಯಾಗ ಉರಿಯೋರು. ನಮ್ಮೆಲ್ಲ ಕಚ್ಚಾ ಡಬ್ಬ ಕಟ್ಟಿಗೆ ಕುಳ್ಳು ಹಾಳಿ ಒಲಿ ಹಚ್ಚಕ್ಕೆ ಜರ್ದ ಹಾಳಿ ಒಳ್ಳೆ ಅವಾಗ ಅವಾಗ ನಂಗೆ ಚಿಮ್ಮಡ್ದ ಎಣ್ಣಿಲ್ಲ. ಮತ್ತು ಕಟ್ಗೆ ಒಲಿ ಮ್ಯಾಗ ನಾವು ಮಾಡೋರು. ಅಮ್ಮಾರ ಮನೆ ಎಷ್ಟು ಗಬಾಳ ಇಟ್ಟಾರ ಅಂತ ತಿಳ್ಕೊಬೇಡ್ರಿ, ನಾವು ಒಕ್ಕಲಿಗರ ಮಂದಿ. ಏಟ್ ಹತ್ತಿಟ್ರು ಕಟ್ಟಿಗೆ ಕುಳ್ಳು ಉರುತೀವಿ ಅಂದ್ರೆ ಅದು ಹೊಲಸಾಗದ. ಆದ್ರೆ ಮಾಡೋದಾಗದ ಕ್ಲಿಯರ ಸ್ವಚ್ಛ ಹಸನ ಮಾಡ್ತೀವಿ. ಆದ್ರೆ ಆ ಕಡೆ ಈ ಕಡೆ ಗಬಾಳ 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 ಇರೋದ ನೋಡ್ರಿ.
ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತ.
ಮತ್ತೇನು ಹಾಂ
ರೈತ ಹೊಲಸಾಗತ್ತ ನಾವೆಲ್ಲ ಕಾಲಿಟ್ರ ಅಂತೇಳಿ ವಿಚಾರ ಮಾಡಿದ್ನಂದ್ರ ತಿನ್ನಕ್ ನಾ ಅವ್ರ ಗ್ಯಾಸ್ನರಿಗೆ ಮಾಡೋರ್ಗೆರೆ ಎಲ್ಲಿ ಸಿಗ್ತದ, ನೀಟ್ ಇಡೋರ್ಗೆರೆ ಎಲ್ಲಿ ಸಿಗ್ತದ ಉಣ್ಣಾಕ ತಿನ್ನಾಕ.
ಇದನ್ನ ಯಾವಾಗ ಹುರಿದ್ರು, ಯಾಕಂದ್ರ ಸಣ್ಣ ಪುಟ್ಟ ಇಷ್ಟು ಮಸಾಲೆ ಅಂದ್ರೆ ಏನ್ರಿ, ಸಣ್ಣ ಪುಟ್ಟ ಇಷ್ಟಿಷ್ಟ ಇರ್ತೈತಿ. ಉರಿ ಒಲಿ ಮ್ಯಾಗ ಹುರಿದ್ರು ಉರಿ ಸಣ್ಣ ಇರ್ಬೇಕ್ರಿ. ಅಂದ್ರ ಅವೆಲ್ಲ ಚಂದಾಗ ಏನು ಹುರಿದ್ರು ಇವು ಏನು ಅದಾವ್ರೆಲ್ಲ ಗೋಲ್ಡನ್ ಕಲರ್ ಬರ್ಬೇಕು ನೋಡ್ರಿ. ಈ ಟೈಪ್ ಏನೈತಿ ಹೇಳ್ರಿ ಇದ್ರಾಗ. ಇವೆಲ್ಲ ಇಪ್ಪತ್ತು ರೂಪಾಯಿಗೆ ಇಟ್ಟು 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 ಕೊಡ್ತಿರ್ತಾರೆ. ಇದ್ರಾಗ ಹಾಕಿ ನಿಮ್ಗೆ ಗೊತ್ತಾಗಂಗಿಲ್ಲ. ಇದು ಏನ ಕೇಸರಿ ಸಾಜಿರ್ಗಿ, ಬಿಳಿ ಸಾಜಿರ್ಗಿ, ಕರಿ ಸಾಜಿರ್ಗಿ ನೋಡ್ರಿ. ಇದು ಹಿಂಗೆಲ್ಲ ಮಾಡಿದ್ರ ಖಾರ ಉಂಡಿ ನಾಗರಮಸಿ ಉಂಡಿ ಕಟ್ಟಿದಂಗ ಮುದ್ದಿ ಮುದ್ದಿ ರಗಡ್ ಸಲ ತೋರ್ಸೀನಿ. ಇನ್ನ ಮೊನ್ನೆರ ಮಾಡ್ಯಾರ ಅಮ್ಮಾರು, ಮತ್ತ್ಯಾಕ್ ಮಾಡ್ತಾರ ಮಸಾಲೆ ಅಂತಿರ್ಬೋದು. ಅದು ಸ್ವಲ್ಪ ಮೆತ್ತಗಾಗಿಲ್ಲ ಅಂತ್ರೆ, ಇವ್ರಿಗೆ ಮೆತ್ತಗನ ಬೇಕಂತ ಅದ್ರ ಸಲಾಗ ಮಾಡಾಕತ್ತೀವಿ ನೋಡ್ರಿ.
ಇಟು ಇಟು ಎಷ್ಟು ಚೀಟ್ ಅದಾವ ನೋಡ್ರಿ, ಅಷ್ಟುನು ಸಣ್ಣಗ ಒಂದೊಂದು ಒಂದೊಂದು ಕೂಡ್ಸಿನೂ ಉರಿಯಂಗಿಲ್ಲ ಅವು. ಯಾಕಂದ್ರ ಒಂದು ಜಲ್ದಿನ ಹುರಿದ್ ಬಿಡ್ತಾವ, ಒಂದ್ ಸ್ವಲ್ಪ ಜಾಸ್ತಿ ಜನ ಕೈ ಕೈ ಆಡ್ಸ್ಕೊತಿರ್ತಾವು ಚಂದಾಗ. ಇಲ್ಲಿ ನೋಡ್ರಿ ನಮ್ಮ ಸೃಷ್ಟಿಕ ಏನೈತಿ ಕೊಬ್ಬರಿ ಇದು ಮಸಾಲೆ ಖಾರಕ್ಕನೆ ಕೊಬ್ಬರಿ ಹೆಚ್ಚಾಕತ್ತ. ತೋರ್ಸ್ಲೆ ನಮ್ಮಗ ಹೆಚ್ಚಿ ಹೆಚ್ಚಾಗ್ಯದ.
ಏನ್ ತೋರ್ಸಿ ಭಾಳ ಅದಾವ ಮತ್ತ.
ಹ್ಞೂ ಈಗ
ಏ ಸಾಕಳು
ಸಾಕ್ಬಿಡು ಚುಟ್ಟು. ಈಗ ಇಷ್ಟು ಮಸಾಲೆ ಖಾರಕ್ಕ ಕೊಬ್ಬರಿ ಹೆಚ್ಚಾಕತೈತ್ರಿ ಇಲ್ಲಿ.
ಉಳ್ಳಾಗಡ್ಡಿ ಕೊಡು.
ಹ್ಞೂ ಇದು ಒಂದು ದೀಡ್ ಕಿಲೋದಷ್ಟು ಉಳ್ಳಾಗಡ್ಡಿ ರೀ ಇವು. ಈಗ
ಏ ತೋರ್ಸಿ ಉಳ್ಳಾಗಡ್ಡಿ ನೋಡ್ರಿ ಮೊದಲು.
ಹಾಂ ಓಕೆ ರೀ, ನಾ ಮತ್ತೆ ಸಿಗ್ತೀನಂತ, ಬಾಯ್.
ಎಲ್ಲ ನನ್ನ ಯೂಟ್ಯೂಬ್ದವ್ರಿಗೆ ನನ್ನ ಕಡೆಯಲ್ಲಿಂದ ನಮಸ್ಕಾರ. ನಮ್ಮ ಸವಿತಾನ ಯೂಟ್ಯೂಬ್ದವರು, ಅವರು ಸರುಣ್ ಯೂಟ್ಯೂಬ್ದವ್ರಿಗೆ ಎಲ್ಲರಿಗೂ ಇವತ್ತ ಶುಕ್ರವಾರ ನನ್ನ ಕಡೆಯಲ್ಲಿಂದ ಎಲ್ಲರಿಗೂ ಹಾಯ್. ನಾನು ಏನು ನಿಮ್ಗೆ ತೋರಿಸ್ತೀನಿ ಅಂದ್ರೆ ನೋಡ್ರಿ, ಇದು ಮಸಾಲೆ ಎಲೆ, ಇದು ಅವಿಜ ಅಜ್ವಾನ ಜೀರಿಗೆ, ಇದು ಅವಿಜ, ಇದು ಕರಿ ಸಾಜಿರ್ಗಿ, ಬಿಳಿ ಸಾಜಿರ್ಗಿ, ಇದು ಏನೇವ ಇದು ಬಾದಾಮಿ, ಇದು ಕುಡಿತಾರಲ್ಲ ಅಂತ ಬಾದಾಮಿ. ಇದು ಕರಿಕಾಳು, ಇದು ಕಲ್ಲುವ ಬಿಲ್ಪತ್ರೆ ಅಂತಾರಲ್ರಿ, ಇವು ಕಲ್ಲುವ. ಇವು ಹಿಂಗೆ ಕಲ್ಲುವ ಹೆಂಗೆ ಉರಿಬೇಕಂದ್ರೆ ಕಾಣಿಸ್ತೈತೇನು ನಿಮ್ಗೆ? ಹಿಂಗ ಒಂಥರ ಚಟ್ ಚಟ್ ಅನ್ನಂಗೆ. ಇದು ಏನು, ಇವು ಏನೈತಿ ಕರಿಕಾಳ್ರಿ, ಮೆಣಸು. ನಾವು ಮೆಣಸು ಅಂತೀವಿ, ಕರಿಕಾಳು ಅಂತಾರ. ಹಿಂಗೆ ಹಳ್ಳಾದಂಗೆ ಆಗ್ಬೇಕ್ರಿ. ಉರಿ ಮುಂದಾಗ ಚಟ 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 ಅಂತಾವು. ಇದು ನೋಡ್ರಿ. ಆಮೇಲೆ ಶಕ್ಕಿರಿ, ಫುಲ್ ಎಣ್ಣೆಯಾಗ ಹಾಕಿ ಬಜ್ಜಿ ಹಂಗೆ ತೆಗಿತೀವಿ, ಹಂಗೆ ತಕ್ಕೋಬೇಕ್ರಿ ಇದನ್ನ. ಇದು ಶಕ್ಕಿ ಎಲ್ಲರಿಗೂ ಗೊತ್ತಿದ್ದಿದ್ದು. ಆಮೇಲೆ ನೋಡ್ರಿ ಇಲ್ಲಿ ಒಳಗ ಇದು ಏನಂದ್ರ ಇರುದೆಲ್ಲ ಇಟ್ಟಿಟ್ಟ ಇರ್ತೈತ್ರಿ. ಇದು ಮೆಂತೆ ಹಿಂಗೆ ಗೋಲ್ಡನ್ ಕಲರ ಸ್ವಲ್ಪ ಕೆಂಪಾಗಂಗೆ ಉರಿಬೇಕು, ಯಾಕಂದ್ರೆ ಕಂಪಕ್ಕತಿ. ನಾವು ಕೆಂಪಾಗಂಗೆ ಹುರಿದ್ವಿ ಅಂದ್ರೆ ಸ್ವಲ್ಪ ಮಸಾಲೆ ವಾಸನೆ ಬರ್ತೈತಿ ಚಂದ. ಇದು ಏನೈತಲ್ರಿ, ಕಡ್ಲಿ ಬ್ಯಾಳೆ. ಕಡ್ಲಿ ಬ್ಯಾಳಿನ ಈ ಥರ ಹುರ್ದೀನಿ ನೋಡ್ರಿ. ಕಡ್ಲಿ ಬ್ಯಾಳೆ ಈ ಥರ ಹುರ್ದೀನಿ. ಇದ್ರಾಗ ಏನೈತಿ ಮತ್ತು ಏನೂ ಇಲ್ಲ, ಇಷ್ಟೆಲ್ಲ ಐತ್ರಿ. ಇದು ಕೊಬ್ಬರಿ ರೀ. ಕೊಬ್ಬರಿನ ಈ ಥರ ಹುರ್ಕೋಬೇಕು ನೋಡ್ರಿ, ಗೋಲ್ಡನ್ ಕಲರ್ ಬರಬೇಕು. ಎಲ್ಲ ಸ್ವಲ್ಪ ಅದು ಕೆಂಪಾಗೋ ಟೈಮ್ದಾಗ ಸ್ವಲ್ಪ ಹೌದಲ್ಲಷ್ಟು ಎಣ್ಣೆ ಬಿಡಬೇಕು. ಆಮೇಲೆ ಇದು ಏನೈತಿ ಶುಂಠಿ ರೀ ಇದು. ಹ್ಞೂ ಈ ಸದ್ಯ ನೋಡ್ರಿ ಇಲ್ಲಿ ಬುಡಕ ಬೆಳ್ಳುಳ್ಳಿ ಅದಾವ್ರಿ. ಎಲ್ಲ ಈ ಥರ ಬೆಳ್ಳುಳ್ಳಿನ ಸ್ವಚ್ಛ ಮಾಡಿ ಇಟ್ಟಿನಿ. ಯಾಕಂದ್ರೆ ಇದಕ್ಕೆ ನಿನ್ನೆ ಒಂದು ಸ್ವಲ್ಪ ಒಳ್ಳೆಣ್ಣೆ ಜೋಳದ ಹಿಟ್ಟು ಕಲಿಸಿ ಬಿಸಿಲಿಗೆ ಇಟ್ಟಿದ್ದೀನಿ, ಸ್ವಲ್ಪ ಕಲ್ಲಿಗೆ ಬಡ್ದು ತಿಕ್ಕಿದ್ರೆ ಈ ಥರ ಆಗ್ಯಾವು. ಇದು ಉಳ್ಳಾಗಡ್ಡಿ ರೀ, ಇದು ಕಾಣಿಸುತ್ತಾ? ಇದು ಈ ಥರ ಉಳ್ಳಾಗಡ್ಡಿ ಮಾಡೀನಿ. ಗರಂ ಮಸಾಲಿ, ಮಸಾಲೆ ಖಾರ, ಕೆಂಪು ಮಸಾಲೆ, ಕರಿ ಖಾರ, ಗರಂ ಮಸಾಲೆ, ಇದಕ್ಕೆಲ್ಲ ಥರನೂ ಕರೀತಾರ. ನಾವೇನಂತೀವ್ರಿ, ಮಸಾಲೆ ಖಾರ ಅಂತೀವಿ. ಸೊಲ್ಲಾಪುರ ಕಡೆ ಕರಿ ಖಾರ ಅಂತಾರ. ಮಸಾಲೆ ಖಾರ ಹಿಂಗೆ ಮಾಡಿದ್ವಿ ಅಂದ್ರೆ ಅದಕ್ಕೆ ಬರೀ ಕರಿ ಖಾರ ಅಂತಾರೆ ಅವರು. ನಾವು ಮಸಾಲೆ ಖಾರ ಅಂತೀವಿ. ಅದ್ರಾಗ ಎಲ್ಲ ಖಾರ ಖಾರನ, ಅದಕ್ಕೆ ನಾವು ಕರಿ ಅಂತ ಶಬ್ದ ಸ್ವಲ್ಪ ವ್ಯತ್ಯಾಸ ಇರ್ತಾವ. ಆ ಸಲ ಮಾಡಿದಾಗೂ ಎಲ್ಲರೂ ಅಮ್ಮ ನೀ ಎಷ್ಟು ಚಂದ ಮಾಡ್ತಿ, ಎಷ್ಟೆಲ್ಲ ಮಾಡ್ತೀರಿ ನೀವು ಖಾರ ಅಂತೀರಿ. ಈಗ ಒಂದು ಎರಡು ತಿಂಗಳ ಮೂರು ತಿಂಗಳು ಆಯ್ತ್ರಿ ಖಾರ ಮಾಡಿ ಹಿಂಗ ಒಟ್ಟಾರಿ. ಅವಾಗ ಉರಿಯಾಕ ಕುಂತೀನಿ. ಹಿಂಗ ಸಣ್ಣ ಉರಿ ಇಡ್ಬೇಕ್ರಿ. ಎಲ್ಲ ಇದು ಉಳ್ಳಾಗಡ್ಡಿ ಒಲಿ ಮ್ಯಾಗ ಹಾಕಿದ್ದು. ಅವಿ ಸಾಕ್ ಬಿಡವ ತಂಬ. ನಿನ್ನೆ ನಿನ್ನೆ ಬಿಸಿಲು ಬಿದ್ದಿತ್ರ್ಯಾ, ನಿನ್ನೆ ಬಿಸಿಲು ಬಿದ್ದಿತ್ತು, ಮೆಣಸಿನ್ಕಾಯಿ ಒಣಗ್ಯಾವು. ಅದ್ರ ಸಲಾಗಿ ಇವತ್ತ ಸರು ಅದು ಸ್ವಲ್ಪ ನನಗೆ ಮೆತ್ತ ಕಾಣಲ್ದವ ಅಂದಾಡ್ರಿ. ಆಕಿಗೆ ಮಸಾಲೆ ಖಾರ ಅಂದ್ರೆ ಹಿಂಗೆ ಹಿಂಗೆ ಹಿಂಡಿದ್ರ ಎಣ್ಣೆ ಬರ್ಬೇಕ್ರಿ. ಆ ಥರ ಆಕಿಗೆ ಮಸಾಲೆ ಖಾರ ಇಷ್ಟ ಅಂತ ಮನ್ಯಾಗ ಎಲ್ಲ ಥರನೂ ಹೆಚ್ಚಿತ್ರಿ. ಮೆಣಸಿನ್ಕಾಯಿ ಒಂದು ಅರ್ಧ ಕಿಲೋದಷ್ಟು ಇದ್ದು ಮತ್ತೊಂದು ಕಿಲೋದಷ್ಟು ಮೆಣಸಿನ್ಕಾಯಿ ತಂದೀನಿ. ದೀಡ ಕಿಲೋ ಮೆಣಸಿನ್ಕಾಯಿಗೆ ಈಗ ಇಷ್ಟೆಲ್ಲ ಮಸಾಲೆ ಖಾರ ಮಾಡೀನಿ. ಯಾರಿಗೆಲ್ಲ ಮಸಾಲೆ ಖಾರ ಇಷ್ಟ ಯಾವಾಗಲೂ ಹೇಳೀನಿ. ಮಕ್ಕಳು ಬರ್ತಾರಂದ್ರ ತಾಯಿದರಿಗೆ ಬೈತೀವಿ ಅಂತೀವಿ, ಸಿಟ್ಟಿಗೆ ಬರ್ತೀವಿ, ಸಿಟ್ಟು ಮಾಡ್ತೀವಿ, ಮೊಮ್ಮಕ್ಳ ಮ್ಯಾಗ ಹರಿದು ಬೀಳ್ತೀವಿ, ಮಕ್ಳಿಗೆ ಬೈತೀವಿ. ಯಾಕಂದ್ರ ನನ್ನ ಕೆಲಸ ಭಾರ ಆಗಿರ್ತೈತಿ, ಅದಕ್ಕೆ ಮಾಡ್ತೀವಿ. ಎಲ್ಲರೂ ಆಮ್ದೇರು ಎರಗಡ್ ಮಂದಿ ಮೊನ್ನೆ ಸಲ ಹೇಳ್ದಾಗನ ನಮ್ಮ ಮಮ್ಮಿನೂ ಹಿಂಗ ಮಾಡ್ಕಡ್ತಾಳ್ರಿ, ನಮ್ಮ ಅಜ್ಜಿನೂ ಹಿಂಗ ಮಾಡ್ಕಡ್ತಾಳ್ರಿ ಅಂತಿದ್ರಿ. ಶಕ್ತಿ ಐತಿ, ಮತ್ತು ಮಾಡ್ಬೇಕನ್ನ ಹುಮ್ಮಸ್ ಐತಿ, ಅದ್ರ ಸಲಾಗಿ ಇಷ್ಟೆಲ್ಲ ಮಾಡ್ತೀವಿ. ಯಾರೆಲ್ಲ ತಾಯ್ದಾರ ಮಾಡ್ಕಡ್ತಾರ ಎಲ್ಲರೂ ಕಟ್ತಾರ, ನಾನ ಅಂತಲ್ಲ. ಎಲ್ಲಿ ಹತ್ಕೊಬ್ರು ಎಲ್ಲಿದ್ ಬಿಡವ್ ಅಂತಾರ ಏನೋ. ನಮಗೂ ಮೊದಲಿಗೆ ಮಸಾಲೆ ಖಾರ ತಿನ್ನೋದು ಗೊತ್ತಿದ್ದಿಲ್ರಿ. ನಾವು ಮೊದಲು ಮಸಾಲೆ ಮಾಡ್ಬೇಕಂದ್ರ ನಾವು ಮಸಾಲೆ ಖಾರ ಅಂದ್ರೆ ಏನ್ ಮಾಡ್ತಿದ್ವಿ ರೀ, ಒಂದ್ ಪಾವ್ ಕಿಲೋ ಅವಿಜ ಉರಿತಿದ್ವಿ. ಇದ್ದು ಬಿದ್ದು ಒಣಗಿಸಿದ ಕೆಟ್ಟ ಕೊಬ್ಬರಿ ಅಂತ ಇಂಥವು ಇದ್ದು ಅಂದ್ರೆ ಅದಕ್ಕೆ ಕೊಬ್ಬರಿ ಉರಿತಿದ್ವಿ. ಐದು ರೂಪಾಯಿ ಯಾವಾಗ ಐದು ರೂಪಾಯಿಕ ಎರಡು ರೂಪಾಯಿಕ ಮಸಾಲೆ ಕೊಡ್ತಿದ್ರು. ಏ ಒಮ್ಮು ಇದಾರ ಎಲೆ ಎಲೆ ಅಂಥವೆಲ್ಲ ಕೂಡಿಸಿ ಒಳ್ಳ ಕುಟ್ಟಿ ಬದ್ನಿಕಾಯಿ ಪಲ್ಯ, ಕಟ್ಟಿನ ಸಾರಿಗೆ, ಚವಳಿಕಾಯಿ ಪಲ್ಯಕ್ಕ ಇಟ್ಟಿಟ್ಟು ಕರೀದು ಅದನ್ನ ಹಾಕ್ತಿದ್ವಿ ರೀ. ಈಗ ಏನ್ರಿ ಡಬ್ಬಿಗಟ್ಲೆ ಮಾಡಿದ್ರು ಕಮ್ಮಿನ, ಪುಟ್ಟಿಗಟ್ಲೆ ಮಾಡಿದ್ರು ಕಮ್ಮಿನ. ಇಷ್ಟೆಲ್ಲ ಮಾಡಾಕತ್ತೀನ್ರಿ. ಇಷ್ಟೆಲ್ಲ ಮಾಡಿ ಮಸಾಲೆ ಖಾರ ಮಾಡ್ಕೊಂಬಂದಿಂದ ಖಾರ ಹೆಂಗಾಗೈತಿ ಅಂತ ನಿಮಗೆ ತೋರಿಸ್ತೀನಿ ನಾನು. ಎಲ್ಲರಿಗಿ ಹಾ ಹೇಳ್ತೀನಿ ನೋಡ್ರಿ. ಏ ನಮ್ಮನ್ ಕೈ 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 ಸರಿ, ನೀ ಏನ್ ಮಾಡಕತ್ತಿ ಅವ?
ಹಾಯ್ ಫ್ರೆಂಡ್ಸ, ಬರೀ ಮಕ್ಕಳ ಮನಸ್ಸು ಹೆಂಗಿರುತ್ತ ಅಂತೇಳಿ ನಾವು ಈ ಸದ್ದ ನೋಡೋಣ ಅಂತ. ಯಾವಾಗ ಯಾವಾಗ್ಲೂ ಸ್ವಲ್ಪ ಸ್ವಲ್ಪ ನಮ್ಮ ಮಕ್ಳು ಹೆಂಗದಾರ, ಚುರುಕದಾರೋ, ಹೆಂಗದಾರೋ ಏನು ಅಂತೇಳಿ ಕಂಡಿಡ್ಯಾಕ ಒಂದೊಂದು ನಾಟಕ ಮಾಡ್ತಿರ್ಬೇಕಾಗತ್ ನಾವು. ಈ ಸದ್ ನೋಡ್ರಿ ನಾನು ಹೆಂಗ್ ಮಾಡ್ತೀನಿ ಅಂತೇಳಿ. ಅಮ್ಮ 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 ಅಮ್ಮ.
ಈ ಅಮ್ಮ ಕಾವುಗರಿ ಊಟ ಊಟ ಅಮ್ಮಕ್ಕ ಊಟ ಅಮ್ಮೋ ಅಮ್ಮ ಊಟ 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 ಎಬ್ಬಸಪ್ಪ ಎಬ್ಬಸು. ಅಕ್ಕ ಬಾ ಅಂತನ, ಅಕ್ಕ ಬಾ ಅಂತನ. ಎಬ್ಬಸಯ್ಯಪ್ಪ ಮಮ್ಮಿ, ಎಬ್ಬಸು ಎಬ್ಬಸು ಎಬ್ಬಸು.
ಕರೆಕ್ಟ್ ತಗೋ. ಏ ಊಟ, ಏ ಹಾತ್ ಪಕಡ್, ಏ ಓಮು ಹಾತ್ ಹಾತ್ ಪಕಡ್, ಹಾತ್ ಪಕಡ್, ಹಾತ್ ಪಕಡ್, ಮಮ್ಮಿಲ ಹಾತ್ ಪಕಡ್. ಏ ಕಣ್ ತೆಗೆದ್ ಕೈ ಎತ್ತಿದಂಗ ಮಾಡು.
ಓ ಬಾಲ್ ಎಷ್ಟು ಶಾಣೆ ಐತ್ರಿಪ್ಪ ಬಂಗಾರ ಇದು. ಅಮ್ಮ ಆ ಆ ಆ ಕೈಸರಿ ಅಮ್ಮ
ಏ ಏನ್ರ ಕೈ ಪೈ ಹಾಗೈತೆ ಅಂತ ತೋರ್ಸು.
ಎದ್ಕೊಂಡ್ರಿ ಒಮ್ಮು ಇಲ್ಲಿ ನೋಡ್ರಿ ಹಾಗೈತಿ. ಎದ್ಕೊಂಡ್ರಿ ಎದ್ಕೊಂಡ್ರಿ
ಯವ್ವಾ ಯವ್ವಾ ಮಾಡಿ ಮತ್ತೆ
ಕೊಂಡ್ರಿ. ಆ ಅಮ್ಮೋ देखो रे मेरा पाँव.
ಆ ಆ ಮಾಡು.
आ, आ, उफ, उफ, उफ कर, उफ, उफ कर, उफ कर बाबू. आ, आ, माँ आ अम्मो उफ कर बाबू, उफ कर, आ, आ, उफ कर, उफ कर.
ಕಾಲು ಎತ್ತಿದಂಗೆ ಮಾಡಿ
उधर ನೋಡ್ರಿ ಹೆಂಗ್ ಮಾಡ್ತಾನೆ. ಆ ಆ मम्मा ओ हाथ लगा, हाथ लगा, ऐसे ऐसे कर, ऐसे ऐसे कर, साफ कर, साफ कर, सब कर.
ತಲೆ ಹಿಡ್ಕ, ತಲೆ ಹಿಡ್ಕ, ತಲೆ ಹಿಡ್ಕ, ತಲೆ ಹಿಡ್ಕ.
अम्मा ओमो आ आ उमा आ आ आ आ आ ओ आ.
ಮಾತಾಡಿ ನೋಡ್ರಿ ಹೆಂಗೈತಿ ಮಕ್ಕಳು.
ನಮ್ಮ ಮಮ್ಮಿ ಹೇಳ್ಕೊಡತ್ತಾರ್ರಿ. ಇದು ನಾನು ಯಾವಾಗಾರ ಕುಂತಾಗ ಮಾಡ್ತಿರ್ತ ನಮ್ಗೆ ಓಂಕಾರ ಮಾಡ್ದ ಭಾಳ ಇಷ್ಟ. ಮೊದಲು ಶ್ರೀಗ್ ಮಾಡ್ತಿದ್ನಿ, ಈಗ ಶ್ರೀಗೆ ಅರ್ಥ ಆಗತ್ರಿ ನಾಟಕ ಅಂತೇಳಿ. ಈಗ ನಮ್ಮ ಮೊಮ್ಮಗ ಅರ್ಥ ಆಗಲ್ಲ ಪಾಪ. ಅವ್ರ ಅಣ್ಣನ ಜೊತೆಗೂ ಹೆಂಗ್ ಕುಸ್ತಿ ಹಿಡಿತಾನ ನೋಡಿರಿ ನೀವು ನಿನ್ನೆ ವಿಡಿಯೋದಾಗ. ಭಾರಿ ಚಾಪ್ಟ್ರು, ಭಾರಿ ಶಣತನ ರೀ ಓಂಕಾರ. ಶ್ರೀ ಅಷ್ಟದಲ್ಲ, ಅವನಕಿನ ಇನ್ನ ಒಂದು ಗುಲ್ಗುಂಜಿ ಹೆಚ್ಚಾನ ಅಕ್ಕನ ಅನ್ಬೋದ್ರಿ ಓಂಕಾರ. ಅಷ್ಟು ಭಾರಿ ಜಾಬಾಜ್ ಅದಾನ. ಅವ್ರ ಅಣ್ಣ ಏನ್ರ ನಾವ್ ಹೊಡೆದಿದ್ನಿ ಇಲ್ಲ ಅಂದ್ರ ಬೈದಿದ್ನಿ ಸೆಟ್ಕೊಂಡ್ ಕುಂತಿದ್ನಿ ಅಂದ್ರ ಬಾ ಬಾ, ನಾವೇನಾರ ಮಾಡಿದ್ವಿ ಅಂತಂದ್ರ ಆ ಒಮ್ಮ ಬಾ ಬಾ ಅಂತೇಳಿ ಕರ್ಯಾಕ್ ನೋಡೋದು ಹಿಂಗೆಲ್ಲ ಭಾಳ ಇದನ್ ಮಾಡ್ತಿರ್ತಾನೆ. ಚೆನ್ನಾಗ್ ಗುಂಡಣ್ಣ. ಹಾ ಬಾಯ್ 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 ಮಾಡ್ಬಿಡು, ಬಾಯ್ ಬಾಯ್ ಮಾಡ್ಪಜ್ಜಿ, ಬಾಯ್ ಬಾಯ್. ಓಮು ಈಗ ಇದನ್ನ ತಿನ್ನಪ್ಪಾಜಿ, ತಿನ್. ಮೆಕ್ಕಿ ಚಿಪ್ಸ್ ಕರ್ದೀನಿ ಫ್ರೆಂಡ್ಸ, ಮಸ್ತಾಗ ಕರ್ದು ಒಂದಿಷ್ಟು ಉಪ್ಪು ಏನು ಹಾಕ್ಬೇಕ ಖಾರ ಹಾಕಿ. ಇಷ್ಟೇ ಎಣ್ಣೆ ಉಳಿಸೀನಿ ರೀ, ಎಣ್ಣೆ ಪೂರ್ತಿ ಖಾಲಿ. ಮಮ್ಮಿ ಬಂದ ಅಕ್ಕಾರಿದ್ದಾಗನೇ ಎಣ್ಣೆ ಹಾಕ್ಸ್ಕೊಂಬಂದಿದ್ವಿ ಐದು ಕೆ ಜಿದು ಕಲಾಸ್ ಆತ್ರಿ ಇವತ್ತ. ಇಷ್ಟೇ ಎಣ್ಣೆ ಒಳಗನೆ ಅಷ್ಟೇ ಉಳಿಸೀನಿ ಎಣ್ಣೆ, ಕಿತ್ಲಿನೂ ಖಾಲಿ ಕ್ಯಾನೂ ಖಾಲಿ.
ಸಿಂಪಲ್ ಊಟ್ರಿ ಇವತ್ತು. ಮಜ್ಜಿಗೆ ಸಾಂಬಾರು, ಹಸಿ ಮೆಣಸಿನ್ಕಾಯಿ ಅದೆಲ್ಲ ಹಾಕಿ ಮಜ್ಜಿಗೆ ಸಾಂಬಾರು ಮಾಡೈತಿ. ಖಾರ ಮಾತ್ರ ಮಸ್ತ್ ಹಾಕಿನಿ. ಮಮ್ಮಿ ಏನಂತಾಳ ಗೊತ್ತಿಲ್ಲ. ಸಸಾಟಿ ಅನ್ನ ರೀ, ಮೆತ್ತಗ ಬಿಸಿ ಬಿಸಿದೆ ಅನ್ನ. ಸ ಈ ಹುಡುಗರು ಉಣ್ಸೀನಿ. ಮಧ್ಯಾಹ್ನ ಏನೈತಿ ಚವಳಿಕಾಯಿ ಪಲ್ಯ ರೊಟ್ಟಿ ಮಾಡಿದ್ವಿ. ನಮ್ಮ ಸೃಷ್ಟಿ ಹಿಡಾತೋಡ್ರಿ ರೊಟ್ಟಿ ಹಸಂಬ್ರ ಯಾರಿಗೆ?
ಹ್ಮ್ ಅಮ್ಮಗ.
ಬಾ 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 ಬಾ, ಹೊಸ ಟೇಸ್ಟ್.
ಹೊಸ ಟೇಸ್ಟ್.
ಓಕೆ ರೀ, ಊಟ ಅಂತ ಮಾಡ್ತೀವಿ, ಆಮೇಲೆ ಸಿಗ್ತೀವಿ. ಬಾಯ್. ಮಸಾಲೆ ಖಾರದ ನಿಮಗೆ ತೋರಿಸ್ಬೇಕಾಗೈತಿ, ತೋರಿಸ್ತೀನಿ ಅಂತ. ಫ್ರೆಂಡ್ಸ ನೋಡ್ರಿ, ಇಲ್ಲಿ ಖಾರ ನಮ್ಮ ಮಮ್ಮಿ ಕುಟ್ಟಿಸ್ಕೊಂಡ್ ಬಂದಾರ. ನಾನು ಇನ್ನೂ ತೆಗೆದು ಇಟ್ಟೇನು ಅಷ್ಟೇ ಅದನ್ನು. ಯಾಕಂತಂದ್ರೆ ಮಸ್ತ್ ಆಗೈತಿ, ಒಂಚೂರು ಕೈಲೇ ತಿಕ್ಕಬೇಕು. ಸ್ಮೆಲ್ ಅಂತ ಫ್ರೆಂಡ್ಸ ನಿಮ್ಗೆ ಹೇಳಂಗಿಲ್ರಿ, ಅಷ್ಟು ಮಸ್ತ್ ಅಂದ್ರೆ ಮಸ್ತ್ ಬರತೈತಿ. ನಾಳೆ ನಿಮಗೆ ಪೂರ್ತಿಯಾಗಿ ತೋರಿಸ್ತೀನಿ. ಒಂದು ಸ್ವಲ್ಪ ತಿಕ್ಬೇಕಂತ ಅದನ್ನು. ಹುಡುಗರು ಇಬ್ರು ನಂಗೆ ತಿಕ್ಕಾಕ್ ಬಿಡಂಗಿಲ್ಲ ಅಂತೇಳಿ ನಾನು ಅದ್ರ ಕಡೆ ಲಕ್ಷ್ಯ ಕೊಟ್ಟಿಲ್ಲ. ಏನಾಗಲ್ಲ, ನಾಳೆಗೂ ತಿಕ್ಕಿ ಮತ್ತು ಹಾಗೆ ಡಬ್ಬಿಗೂ ಹಾಕಕ್ಕೆ ಬರ್ತದ ಅನ್ಕೊಂಡು ಕೇಸಿ ನೀವು ಬಿಟ್ಟಿನಿ ನೋಡ್ರಿ. ಬರ್ರಿ, ಇವತ್ತು ಏನು ಕೆಲಸ ಮಾಡೀನಿ ಅಂತೇಳಿ ನಾನು ನಿಮ್ಗೆ ಶೇರ್ ಮಾಡ್ಕೊತೀನಿ.
ಹ್ಮ್
ಫ್ರೆಂಡ್ಸ ನೋಡ್ರಿ, ಇಲ್ಲಿ ಬ್ಲೌಸು ಹೊಲ್ದೇನ್ರಿ ಇವತ್ತೊಂದು ಪೂರ್ತಿ. ನಿನ್ನೆನೆ ರಾತ್ರಿನೇ ಕಟ್ ಮಾಡಿಟ್ಟಿದ್ದೆ. ಆಯ್ತಂದ್ರೆ ಇವತ್ತೂ ಕೂಡ ಒಂದು ಬ್ಲೌಸ್ನ ಕಟ್ ಮಾಡಿ ಇಡ್ಬೇಕಂತ ಅನ್ಕೊಂಡೇನ್ರಿ. ಕ್ಯಾನಸ್ ಹಚ್ಚಿಲ್ಲ, ಏನೂ ಹಚ್ಚಿಲ್ರಿ, ಪೂರಾ ಗಡ್ಗಿ ಕೋಳ್ ರೌಂಡ್ ಕೋಳ್ ಹಂಗೆ ಹೊಳಸಿನ್ರಿ. ಹ್ಮ್ ಕ್ಯಾನಸ್ ಹಾಕಿದ್ರೆ ನೀಟಾಗ ಬರ್ತಾವು. ಹೊಲಿಯೋರು ಜಾಸ್ತಿ ಕ್ಯಾನಸೇ ಹಾಕ್ತಾರ. ನಾ ಹಂಗೆ ಹೊಳ್ಸಿ ನೋಡ್ರಿ ಸದ್ಯಕ್ಕ. ನಿಮ್ಗೆ ಆಟ್ ತೋರಿಸ್ತೀನಿ ತಡ್ರಿ ನಿಮಗೆ. ಉಕ್ಸ್ ಹಚ್ಚಿಲ್ರಿ ಪೈನ. ಸರಿ ಅಪ್ಪ, ನೀ ಏನ ಇದು ಸರಿ ಅಪ್ಪ, ತೋರ್ಸ್ ಕೊಳ ಕಾಣುತ್ತೆ ಕರೆಕ್ಟಾಗಿ ನೋಡ್ರಿ.
ಹ್ಮ್
ಇಲ್ಲಿ ಕಾಣತ್ತಲ್ಲ ಕ್ಲಿಯರ್?
ಹ್ಮ್
ಈ ಥರ ಬ್ಲೌಸ್ ಹೊಲ್ದಿ ನೋಡ್ರಿ. ಅಲ್ಲಿ ಗೋವಾದಾಗ ತೊಗೊಂಡಿರೋ ಅಂತ ಸೀರೆದು ಇದು ಬ್ಲೌಸ್. ಹೆಂಗ್ ಬಂದೈತೆ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಡಿಸೈನ ಲೇಸ್ ಅವೆಲ್ಲ ಮುಂಚೆನೆ ಮನ್ಯಾಗಿದ್ದು ಅವು ಹಚ್ಚಿ ನಾನೇನು ಜಾಸ್ತಿ ಎಕ್ಸ್ಟ್ರಾ ಇವಕ್ಕೆ ಹಚ್ಕೊಂಡಿಲ್ಲ. ಇಪ್ಪ ಬಿದ್ದಿ ಹೋಗು ಹಚ್ಚಿಲ್ಲ. ಸೀರೆ ಮಾತ್ರ ಮಸ್ತ್ ಐತಿ. ನಾನು ಬಡ್ಡೆ ದಿನ ಉಟ್ಕೊಂಡಿರೋಂಥ ಸೀರೆ. ಗೋವಾದಾಗ ಒಂದು ಬ್ಲೌಸ್ ಹೊಲ್ಸಿದ್ದೆ ರೀ ನಾನು. ಮುನ್ನೂರ ಎಂಬತ್ತು ರೂಪಾಯಿ ತೊಗೊಂಡಿದ್ರು ಆ ಬ್ಲೌಸಿಗೆ. ಆದ್ರೆ ಇವತ್ತಿನ ಚಂತೆನ ಕುಂತ್ಕೊಂಡು ಇದೊಂದು ಬ್ಲೌಸ್ ಹೊಲ್ದಿನಿ. ಮಮ್ಮಿ ಮಮ್ಮಿ ಒಂದು ಮೂರು ಸೀರೆ ಅದಾವ್ರಿ, ದಂಡಿ ಕಟ್ಟಾವು, ದಂಡಿ ಕಟ್ತೀನಿ. ಈ ತರ ಹೊಲ್ಸಿ ನೋಡ್ರಿ.
ಇವತ್ತ ಕಟ್ತಾಳ್ರಿ ಅವನ್ನ.
ಸರಿಯಪ್ಪ ನೀವು
ಜಂಪರ ಕತ್ತರ್ಸದ್ ಏನ್ರ ಮಾಡು, ಹಿಂಗ ಹಾಕ್ಬಿಡು.
ಸರಿ
ನಾಳೆ ಒಂದು ಉಟ್ಕೊಂಡಿರ್ತೀನಿ ಇದ್ರಾಗ.
ನೋಡ್ರಿ, ಇಲ್ಲಿ ಎದ್ರಾಗ ಉಟ್ಕೋಬೇಕು ಇವು
ನಾಳೆ ಪತ್ಲ
ನನ್ ಬರ್ತಾ ನೋಡ್ರಿ ಈಗ ಓಂಕಾರ. ನೋಡ್ರಿ ಇಲ್ಲಿ.
ನೀ ಮಾತಾಡೋದು ಕೇಳತ್ರಿ ಅಕ್ಕಾರ ಇದ್ರಾಗ.
ಹ್ಞೂ ನೋಡ್ರಿ, ಏನ್ ಮಾಡತ್ತೀಯಪ್ಪ? ನಮ್ ಶ್ರೀನು ಹಿಂಗ್ ಸುಮ್ಮ ಕುಂತಾಗ ಬಂದ್ ಹಿಂಗ್ ಮಾಡ್ಬಿಡ್ತಾನ್ರಿ. ಅವ ತಾನ್ ಇಬ್ರು ಕೂಡ ಹಿಂದಕ್ ಡಗ್ಗ ನಂಗ್ ಬಿದ್ದು ಬಿಡ್ತಾರ. ಇಪ್ಪ ಸರಿ ಅವಮ್ಮ, ಸರಿ ಸರಿ ಹಿಂದಕ್ ಸರಿ, ಡಿಂಗ್ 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 ಡಿಂಗ್. ಈಚೆ ಕಡೆ ಬಾ, ಈಚೆ ಕಡೆ ಬಾ, ಈಚೆ ಕಡೆ ಬಾ, ಈಚೆ ಕಡೆ.
ಈಗ ಮಾತಾ ಬಡ ಬಡ ಈಗ ಮಾತಾಡಿ ಭಾಳ ದಿನ ಆಗಿತ್ರಿ ನಮ್ಮ ಸರು ಜಂಪರ್ ಹೊಲದ್ ಬಿಟ್ಟು, ಜಂಪರ ಹೊಲಿಯೋದ್ ಬಿಟ್ಟು ಭಾಳ ದಿನ ಆಗಿತ್ರಿ. ನಮ್ದು ಒಂದ್ ಹಳೆ ಮಿಷನ್ ಇತ್ತು, ಒಳ್ಳೆ ರಿಪೇರಿ ಮಾಡ್ಸೀನಿ. ಆಕಿ ಬಂದಿಂದ ನನ್ಗೇನ್ ಆಸೆ ರೀ, ನಮ್ಗ ಒಂದೆರಡು ಜಂಪರ್ ಹೊಲ್ದು ಕೊಡ್ತಾಳ ಅಂತೇಳಿ ಮುನ್ನೂರು ರೂಪಾಯಿ ವಾದ್ರ ಚಿಂತಿಲ್ಲ ಅಂತೇಳಿ ರಾಟಿ ರಿಪೇರಿ ಮಾಡ್ಸೀನ್ರಿ. ಈಗ ನಿನ್ನಿಲ್ಲಿಂದ ಕೂಡಿ ತಂದ ಒಂದ್ ಜಂಪರ್ ಹೊಲ್ಕೊಂಡಾಳ್ರೆ. ನಾನು ಒಂದ್ ಎರಡು ಸೀರೆ ಹೊಲಿಗೆ ಹಾಕೋದವು, ಎರಡರ ಮೂರರ ಜಂಪರ್ ಹೊಲಿಸ್ಕೋಬೇಕಂತ ಮಾಡೀನ್ರಿ. ಹೊಲ್ದು ಕೊಡ್ತಾಳೆ ಇಲ್ಲ, ಹೊಲ್ದು ಕೊಡು ಅಮ್ಮಗಂತೇಳಿ ನೀವೆಲ್ಲರೂ ಕಮೆಂಟ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಆಕಿ ಹೊಲ್ದು ಕೊಡ್ಲಿಕ್ಕಂದ್ರ ನನ್ ಬಾಳೆ ನೋಡ್ರಿ, ಲಮಣ್ಯರ ಬಾಳೆ. ಈ ಜಂಪರ ನಾನು ಮೊದ್ಲಿನ ಸ್ವಲ್ಪ ಇದು ಕೆಟ್ಟೈತ್ರಿ, ಹಂಗಾಗಿ ಚಂದ ಆಗಲ್ವು. ಮನಸ್ ಮಾಡ ನೀ ಮನಸ್ ಮಾಡ ಅಂತೇಳಿ ಮನಸ್ ಮಾಡಿ ಒಂದೆರಡು ಜಂಪರ್ ಹೊಲಿಯವ ಅಂತೇಳಿ ಪ್ಲೀಸ್ ಪ್ಲೀಸ್ ನೀವೆಲ್ಲರೂ ಕಮೆಂಟ್ ಹಾಕ್ರಿ, ಲೈಕ್ ಮಾಡ್ರಿ, ಅಮ್ಮಗ್ ಹೊಲ್ದು ಕೊಡು ಅಂತೇಳಿ ಇಡೇ ದೌಡ ಬಿಡು ಅಂತ ಹೇಳ್ತೀನಿ. ಒಟ್ ಏನಾರ ಯಾಕಾಗಲ್ದಕ್ಕ ಅವ್ರು ಊರಿಗೆ ತಯಾರಾಗಿದ್ರಿ ಗೋವಾಕ. ನಾನು ಹೋಲ್ ಬಿಡು, ಮಕ್ಕಳದು ಭಾಳ ಭಾಳ ಇಲ್ಲಿ ಹೈರಾಣ ಐತ್ರಿ, ಹೈರಾಣ ನೋಡ್ರಿ ಅಲ್ಲಿ. ಆ ಮಾವನ್ ತೋರ್ಸವಿ, ಪಾಪ ಐತಂತ್ರಿ ಅವ್ನ ಹೊಟ್ಯಾಗ. ಪಾಪ ಎಲ್ಲೈತಿ? ಪಾಪ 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 ಪ ಪ ಪ ಪ.
ಪಾಂಕ್ ಪಾಂಕ್ ಅಂತ ನಾವು ಪಾಂಕ್.
ಅದ್ರ ಸಲ ನೋಡ್ರಿ ಇಷ್ಟ ನಿಮಗ ನಮ್ಮ ಸಬ್ಸ್ಕ್ರೈಬರ್ ಎಲ್ಲರಿಗೆ ಕೇಳ್ಕೊಳ್ಳೋದಂದ್ರಿ ಏನು, ನನಗ ಸರುಗ ಎರಡು ಜಂಪರ್ ಹೊಲಿರಂತ ನೀವು ಹೇಳ್ರಿ ಪ್ಲೀಸ್ ಪ್ಲೀಸ್ ಪ್ಲೀಸ್. ಇಷ್ಟೇ ನೋಡ. ಏ
ರಿಕ್ವೆಸ್ಟು ನಿಮಗ್ ಮಾಡ್ಕೊಂಡಾಳ್ರಿ, ಹೊಲಿಬೇಕು ನಾನು. ನನಗ್ ರಿಕ್ವೆಸ್ಟ್ ಮಾಡ್ಕೊಂಡಿದ್ರಿ ಇಟ್ಟೊತ್ತಿ ಜಂಪರ್ ಕೈಯಾಗ ಬರ್ತಿದ್ದು.
ಇಲ್ಲ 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 ಇಲ್ಲ.
ಪ್ಲೀಸ್ ಸಿಲಿಲಲ್ಲಿ ದರೆ ಒಳಗಿತ್ತಲ್ರಿ, ನಾನು ಸಮಾಜ ಸೇವಕಿ ಲಲಿತಾ, ಪ್ಲೀಸ್ ಪ್ಲೀಸ್ ನನ್ನ ನಂಬಿ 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 ಅಂತ ಹಂಗಾಗೈತಿ.
ಹ್ಞೂ ಹ್ಞೂ ಪ್ಲೀಸ್ ಪ್ಲೀಸ್.
ಕಲತ ವಿದ್ಯೆ ಯಾವತ್ತಿಗೂ ಹಾಳಾಗಲ್ಲ ಅಂತಾರ್ರಿ, ಸುಳ್ಳಲ್ಲ. ಕಟ್ ಮಾಡಾಗ ಒಂದ್ ಸ್ವಲ್ಪ ತಲೆ ಆ ಕಡೆ ಈ ಕಡೆ ಆಯ್ತು, ಇಲ್ಲ ಅನ್ನಲ್ಲ. ಆದ್ರ ಮಸ್ತ್ ಬಂತ್ರಿ ಜಂಪರ್ ಮಾತ್ರ. ಮನೆಗೆ ಹೋದಾಗ ಹೇಳ್ತೀನಲ್ರಿ, ಎರಡು ನೂರ ಮುನ್ನೂರ ಎಂಬತ್ತು ರೂಪಾಯಿ ಕೊಟ್ಟು ಹೊಲ್ಸೀನಿ ಅಂತೇಳಿ. ಈಗೇನ್ರಿ ನಾನು ನಿನ್ನ ಎರಡು ದಿನ ಕೂಡ ಒಂದಾರ ಹೊಲಿಲಿ ಹೆಂಗಾರ ಅಲ್ಲಿ ಮತ್ತು ಹುಡುಗರ ಜೊತೆಗೆ ಒಂದು ಜಂಪರ್ದು ಉಳಿತಿಲ್ಲ. ಅಲ್ಲೇ ಗೋವಾದಾಗ ಹೊಲ್ಸಾಕತ್ತಿದ್ನಿ, ಹೊಲಿಸ್ತಿದ್ನಿ. ಮುನ್ನೂರ ಮುನ್ ಮೂರುವರೆ ನೂರು ರೂಪಾಯಿ ಅಂತ ಹೋಗಿ ಹೋಗಿದ್ವು. ಆಕಿ ನಾ ಊರಿಗೆ ಹೊಂಟಿನಿ ಆಗಲ್ಲ ಅಂದ್ಲು, ತೊಗೊಂಬರಂಗೆ ಬನ್ನಿ ಮನೆಗೆ ಮಷಿನ್ ಬಂತು, ಜಂಪರ್ ರೆಡಿ ಆತ್ರಿ. ಈ ಸದ್ಯಕ್ಕೆ ಮಮ್ಮಿ ಮೂರು ಸೀರೆ ಅದಾವಂತ್ರಿಪ್ಪ, ತಲೆ ಮ್ಯಾಗ ಇಟ್ಕೊಂಡು ಕುಂತಂಗೆ ಆಗೈತಿ. ಪಟ್ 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 ಅವು ಮೂರು ಸೀರೆ ಹೊಲಿಗೆ ಹಾಕಿ ಇಟ್ಬಿಡ್ತೀನಿ. ನಾಳೆ ಉಟ್ಕೊಂಡು ಎಲ್ಲಿ ಜಾತ್ರೆ ಮಾಡ್ಕೊಂಡು ಅಡ್ಡಾಡ್ಕೊಂಡು ಬರ್ಲಾಕ ನಮ್ಮ ಹುಡುಗನ ಜೊತೆ.
ಅಂಬ್ರಸ್
ಓಮ ನಮ್ಮ ಮಮ್ಮಿ ನೋಡ್ರಿ ಅಂಬ್ರೇಶ್ವರ ಕೊಂಟ್ರಲ್ಲ, ಸೊಲ್ಲಾಪುರದವ್ರು ಬರತ್ತಾರ. ರತ್ನಾಕರ್ ರಿಲೇಷನ್ ಹೌದು, ಸೈತಾಕರ್ ರಿಲೇಷನ್ ಹೌದು. ಅವ್ರ ಮನಿ ದೇವರು ಅಮರಗುಂಡ ಅಂತೇಳಿ ಅಂಬ್ರೇಶ್ವರ. ನಾವು ಏನು ಮೊನ್ನೆ ಹೋಗಿದ್ವಿ ನೋಡ್ರಿ ಅದು. ಅವರು ಗಾಡಿ ತಗೊಂಡ್ ಬರಾಕತ್ತಾರ, ನೀವು ಬರ್ರಿ ನಮಗೆ ಚಲೋ ಆಗತ್ತೆ ಅಂತ ಹೇಳೋಣ. ನಾವು ಪ್ರತಿ ವರ್ಷನೂ ಬಂದು ಹೋಗ್ತಾರ. ಇಲ್ಲೇ ಹೋಗೋ ಟೈಮ್ದಾಗ ಮನೆಗೆ ಬಂದು ಹೋಕ್ಕೋರು ಟೈಮ್ ಇದ್ರ, ಇಲ್ಲ ಅಂದ್ರ ದೇವ್ರ ಗುಡಿ ಮುಗಿಸ್ಕೊಂಡು ಎಲ್ಲ ನೋಡ್ಕೊಂಡ್ ಬರೋ ಟೈಮ್ದಾಗ ಬರ್ತಾರೋ ಗೊತ್ತಿಲ್ಲ. ಏನ್ ಏನ್ ಬಂದ್
ಸೊಲ್ಲಾಪುರದವ್ರಂದ್ರ ನಮ್ಮ ನಾಗೂರು ರತ್ನ ಅದಾಳಲ್ರಿ, ಎಲ್ಲಾರು ಆಕಿನ್ನ ಭಾಳ ಲೈಕ್ ಮಾಡ್ತೀರಿ. ಆಕಿ ಗಂಡನ ಸ್ವಾದ್ರತ್ತಿ ಲಕ್ಷ್ಮೀಬಾಯರಂತ ನೋಡಿರ್ಬೇಕ್ರಿ. ಅವರು ನಮ್ಮ ಯೂಟ್ಯೂಬು ಸವಿತಾ ಮೇಡಮ್ ಒಂದು, ಸರು ಮೇಡಮ್ ಒಂದು ಯೂಟ್ಯೂಬು ದೊಡ್ಡ ಫೋನ್ ಐತ್ರಿ, ಇದು ಟಿವಿ ರೀ. ಆ ಟಿವಿಗೆ ಹಾಕಿ ನೋಡ್ತಾರ. ಅವ್ರಿಗೆ ನೋಡ್ಬೇಕನ್ನ ಇಷ್ಟ ಭಾಳು. ಯಾವಾಗ್ಲೂ ಬರ್ತಾರ, ಅಂಬರೀಶ್ವರನ್ ಭೇಟಿ ಆಗೋದು, ಹೊಂಡದ ಜಳಕ ಮಾಡೋದು, ಗುಡಿಯಾಗ ಅಡ್ಗೆ ಮಾಡೋದು, ಎಡಿ ಕೊಡೋದು ಮಾಡಿ ಹೋಗ್ಬಿಡ್ತಾರಂತ. ಅಲ್ಲಿ ಭೀಮನ್ ಇದು ಐತಿ, ಇಲ್ಲಿ ಅಂಬರೀಶ್ವರನ್ ಪಾದಗಟ್ಟೆ ಐತಿ ಅಂದ್ರ ಅಂತವ್ ಏನು ನೋಡೇ ಇಲ್ಲ ಅಂತವ್ರು.
ಸರಿ.
ಅದ್ರ ಸಲಾಗ ಅಂಬ ಅಕ್ಕಗ, ಲಕ್ಷ್ಮೀಬಾಯಿ ಅಕ್ಕಗ, ಯೋಗಿತಾಗ, ಅಂಬ ಅಕ್ಕನ ಸ್ವಸ್ಥರಿಗೆ ಎಲ್ಲರೂ ಬರ್ತೀವಂತ ಹೇಳ್ಯಾರ. ನಾಳೆ ನಾನು ಅವ್ರ ಕೂಡ ಹೊಕ್ಕಿ ನೋಡ್ರಿ. ಅವ್ರಿಗೆಲ್ಲರಿಗಿ ನಮ್ದು ಎಡ್ಡೋಣ್ಯಾಗ ನಮ್ಮ ಬೀಗ್ರ ಅದಾರ, ಬೀಗ್ರ ಅಂತಲ್ಲ ಮಗಳು ಹಳೆ ಅದಾರ. ನನಗೂ ಸ್ವಲ್ಪ ಕಿ ದಿನ ಭಾಳ ದಿನ ಆತು ನೋಡಿ, ಮರಿತೀನಿ ಏನ ಮರ್ತೀನಿ ಏನ. ಅದಕ್ಕೆ ಅವ್ರಿಗೆ ಬರ್ರಿ, ನಮ್ಮ ಅಕ್ಕಾರ ಬರ್ತಾರ ಸೊಲ್ಲಾಪುರ್ಲಿಂದ, ಅವ್ರಿಗೆ ತೋರಿಸ್ಬೇಕಂದಿನಿ. ಅಳಿಯ ಬರ್ತೀನಿ ಅಂತ ಹೇಳ್ಯಾನ್ರಿ. ಮಗಳ ಗಂಡ, ಮಗಳ ಗಂಡ ಅಂದ್ರೆ ಹೆಂಗಂದ್ರ ನಮ್ಮ ಅವ್ವನು ಅಣ್ಣನ ಮಗಳ ಗಂಡ, ನಮ್ಮ ಸ್ವಾದರ ಮಾವನು ಮಗಳು ಅಳಿಯ. ಆಕಿ ನಮ್ಮ ಸ್ವಾದರ ಮಾವನ ಹೆಂಡ್ತಿ ತವ್ರ ಮನಿ ಎಡ್ಡೋಣಿ ರೀ. ಅಲ್ಲೇ ಗುಡೂರು, ಎಡ್ಡೋಣಿ, ಅಂಬ್ರೇಶ್ವರ ಅಷ್ಟು ಅಲ್ಲೇ ಬರ್ತಾವು. ನಾಳೆಗೆ ಅವ್ರು ಬರ್ತಾರ್ರಿ. ಇದನ್ನ ಇವತ್ತು ಹಾಕ್ಲಿಕ್ಕೂ ಯಾವಾಗ ಹಾಕಿದ್ರು ಲಕ್ಷ್ಮೀಬಾಯಿ ಅಕ್ಕಾರ ನೋಡ್ತಾರ. ನನ್ನ ಕಡೆಯಲ್ಲಿಂದ ಎಲ್ಲರಿಗಿ ಹಾಯ್. ಇದನ್ನೇನೈತಿ ಎಡಿಟ್ ಮಾಡಿ ಅದಕ್ಕೆ ಆಡ ಇಟ್ಟ ಹಾಕ್ಬೇಡ್ರಿ ಮೇಡಮರ. ನಾ ಹೆಂಗೆ ಮಾತಾಡಿ ನಂಗೆ ಒರ್ಜಿನಲ್ಲ ಇದನ್ನ ಬಿಡ್ರಿ. ನನ್ನ ಕಡೆಯಲ್ಲಿಂದ ಎಲ್ಲರಿಗಿ ಹಾಯ್.
ಬಾಯ್ ಮಾಡ್ಬಿಡು ನೀನು, ಬಾಯ್. ಓಕೆ ರೀ ಫ್ರೆಂಡ್ಸ, ಇವತ್ತಿಂದ
ಓಮ ಬಾಯ್ ಬಾಯ್.
ಇವತ್ತಿನ ವಿಡಿಯೋ ಅಂತೂ ಇಷ್ಟಿತ್ರಿ. ಮಸಾಲೆ ಖಾರ ನಿಮಗ ನಾಳೆ ಅದನ್ನ ಪ್ಯಾಕ್ ಮಾಡೋ ಮುಂದಾಗ ತೋರಿಸ್ತೀನಿ ಅಂತ ಹೇಳ್ಕೊತ ಇವತ್ತಿನ ವಿಡಿಯೋಕ ಬಾಯ್ ಹೇಳ್ಕೊತ ಮತ್ತೆ ನಾಳೆ ಸಿಗುನು. ಬಾಯ್ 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 ಬಾಯ್.